ನಾಲ್ಕು ಅಂಶಗಳನ್ನ ಇಟ್ಟು ದ್ವಾರಕೀಶ್ ಸಿನಿಮಾ ಮಾಡಿದ್ರು ಅಂತ ಹೇಳಿದ್ರು ಹಂಸಲೇಖ. ಕನ್ನಡ ಚಿತ್ರರಂಗದ ಹಿರಿಯ ನಟ ನಿರ್ದೇಶಕರಾಗಿರುವಂತಹ ದ್ವಾರಕೀಶ್ ಅವರು ಇತ್ತೀಚೆಗೆ ನಮ್ಮನ್ನ ಅಗಲಿರುವಂತಹದ್ದು ಗೊತ್ತೇ ಇದೆ. ಕನ್ನಡ ಚಿತ್ರರಂಗದಲ್ಲಿ ಬರೋಬ್ಬರಿ ಐವತ್ತು ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಇಪ್ಪತ್ತು ಸಿನಿಮಾ ನಿರ್ದೇಶನ ಹಾಗೆ ಸುಮಾರು ಮುನ್ನೂರು ಸಿನಿಮಾಗಳಲ್ಲಿ ನಟನೆ ಮಾಡಿ ಸಿನಿ ಪ್ರೇಕ್ಷಕರ ಮೆಚ್ಚುಗೆಯನ್ನ ಗಳಿಸಿದವರು ದ್ವಾರಕೀಶ್ ಅವರು. ಇಹಲೋಕ ತ್ಯಜಿಸಿದಾಗ ಸಹಜವಾಗಿಯೇ ಕನ್ನಡ ಚಿತ್ರರಂಗದ ಎಲ್ಲಾ ಕಲಾವಿದರು, ತಂತ್ರಜ್ಞರು ಹಾಗೆ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರು ಅವರ ಅಗಲುವಿಕೆಗಾಗಿ ಕಂಬನಿ ಮಿಡಿದಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಹಾಗೆ ಬಹಳಷ್ಟು ಜನರು ದ್ವಾರಕೀಶ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಕೂಡ ಪಡೆದಿದ್ದಾರೆ. ನಟ ದ್ವಾರಕೀಶ್ ಅವರನ್ನ ಬಲ್ಲವರು, ಆತ್ಮೀಯರು ಹಾಗೆ ಅವರ ಕುಟುಂಬದವರನ್ನ ಮಾತನಾಡಿಸಿ ಅವರ ಬಗ್ಗೆ ಹೊರ ಜಗತ್ತಿಗೆ ಗೊತ್ತಿಲ್ಲದ ಹಲವು ವಿಚಾರಗಳನ್ನ ಈಗ ತಿಳಿದುಕೊಳ್ಳಲಾಗಿದೆ. ಹಾಗೆಯೇ ಹಿರಿಯ ಸಂಗೀತ ನಿರ್ದೇಶಕರಾಗಿರುವಂತಹ ಹಂಸಲೇಖ ಅವರನ್ನ ಕೂಡ ಮಾತನಾಡಿಸಿದಾಗ ಅವರು ದಿವಂಗತ ದ್ವಾರಕೀಶ್ ಅವರು ಹಲವು ಸಂಗತಿಗಳನ್ನ ಅವರ ಬಗ್ಗೆ ಹೇಳಿದ್ದಾರೆ. ಅವರಿಬ್ಬರು ನಾಟಕ ರಂಗದಲ್ಲಿ ಸಕ್ರಿಯರಾಗಿದ್ದವರು. ಹಾಗಾದ್ರೆ ಹಂಸಲೇಖ ದ್ವಾರಕೀಶ್ ಅವರ ಬಗ್ಗೆ ಏನ್ ಹೇಳಿದ್ದಾರೆ? ದ್ವಾರಕೀಶ್ ಮತ್ತು ನಾನು ಇಬ್ಬರು ಕೂಡ ಆರ್ಟಿಸ್ಟ್ಗಳು, ಇಬ್ಬರು ಎಂಟರ್ಟೈನರ್ಗಳು. ಅವರು ಹುಟ್ಟಿನಿಂದ ಎಂಟರ್ಟೈನರ್ ಆಗಿದ್ರೆ ನಾನು ನಾಟಕದಿಂದ ಮನೋರಂಜನೆ ನೀಡಲು ಪ್ರಾರಂಭಿಸಿದವನು. ಲಕ್ಕಿಲಿ ನಾನು ಮತ್ತು ದ್ವಾರಕೀಶ್ ಸರ್ ಇಬ್ಬರು ನಾಟಕದಲ್ಲಿ ಕೆಲಸ ಮಾಡಿದವರು. ಬಿಸ್ನೆಸ್ ಕರೆಕ್ಟಾಗಿ ಪ್ಲಾನ್ ಮಾಡೋರು. ಸಿನಿಮಾ ಅಂದ್ರೆ ಅದು ಕಾಮನ್ ಮ್ಯಾನ್ ನೋಡೋದು ಅಂತ ಅವರಿಗೆ ಗೊತ್ತಿತ್ತು. ಕಾಮನ್ ಮ್ಯಾನ್ ಇಷ್ಟಪಡೋದು ಯಾವುದು? ನಗು, ಹಾಡು, ಪ್ರಣಯ ಮತ್ತು ಡ್ಯಾನ್ಸ್. ಇದೇ ನಾಲ್ಕು ಅಂಶಗಳು ಕಾಮನ್ ಮ್ಯಾನ್ಗೆ ಇಷ್ಟ ಆಗೋದು ಅಂತ ದ್ವಾರಕೀಶ್ಗೂ ಕೂಡ ಗೊತ್ತಿತ್ತು. ಈ ನಾಲ್ಕು ಅಂಶಗಳು ಇಲ್ಲದೆ ಅವರು ಸಿನಿಮಾ ಮಾಡ್ತಾನೆ ಇರಲಿಲ್ಲ. ಜನಕ್ಕೆ ತಲುಪಬೇಕು, ತಲುಪೋದನ್ನ ಏನ್ ಮಾಡಬೇಕು? ಮೊದಲು ಪ್ರೊಡಕ್ಷನ್ ಸಿಸ್ಟಮ್ಯಾಟಿಕ್ ಆಗಿರ್ಬೇಕು, ಅದಕ್ಕೆ ಫಂಡಿಂಗ್ ಇರಬೇಕು. ಫಂಡಿಂಗ್ ಬರಬೇಕು ಅಂದ್ರೆ ಸಿನಿಮಾಕ್ಕೆ ಒಂದು ಹೈಪ್ ಕ್ರಿಯೇಟ್ ಆಗಬೇಕು. ಕನ್ನಡ ಸಿನಿಮಾ ರಂಗದಲ್ಲಿ ಸಿನಿಮಾ ಮೇಕಿಂಗ್ ಹಂತದಲ್ಲಿ ಇರುವಾಗಲೇ ಅದಕ್ಕೊಂದು ಹೈಪ್ ಕ್ರಿಯೇಟ್ ಮಾಡಬೇಕು ಅಂತ ತೋರಿಸಿದ್ದೇ ದ್ವಾರಕೀಶ್ ಅವರು. ಅದಾದ ಮೇಲೆ ರವಿಚಂದ್ರನ್ ಸರ್ ಬಂದಿತ್ತು. ಇವರಿಬ್ಬರ ಸಿನಿಮಾಗಳು ಅನೌನ್ಸ್ ಮಾಡಿದ್ರೇನೆ ಬಿಸ್ನೆಸ್ ಆಗೋದು, ಯಾಕಂದ್ರೆ ಅದರಲ್ಲಿ ಭರವಸೆ ತುಂಬಿಸಿರೋರು ಅಂತ ಹಂಸಲೇಖ ಹೇಳಿದ್ದಾರೆ. ದ್ವಾರಕೀಶ್ ಅವರು ಸಿನಿಮಾ ನಿರ್ಮಾಣದಲ್ಲಿ ಸಾಕಷ್ಟು ಏರುಪೇರುಗಳನ್ನ ನೋಡಿರಬಹುದು. ಆದರೆ ಅವರೊಬ್ಬ ಯಶಸ್ವಿ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರ ಸಿನಿಮಾ ಪ್ರೀತಿಗೆ ಅವರು ನಟ, ನಿರ್ಮಾಪಕ ಹಾಗೆ ನಿರ್ದೇಶಕರಾಗಿ ಸಿನಿಮಾ ರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿರುವಂಥದ್ದೇ ಸಾಕ್ಷಿಯಾಗಿದೆ. ಇಂದು ದ್ವಾರಕೀಶ್ ಅವರು ನಮ್ಮೊಂದಿಗಿಲ್ಲ, ಆದರೆ ಅವರು ಕೊಟ್ಟ ಕೊಡುಗೆಗಳು ಬೆಳೆದು ಬಂದಿರುವಂತಹ ಚಿತ್ರರಂಗ ಎಂದಿಗೂ ಕೂಡ ಅವರನ್ನ ಮರೆಯಲು ಸಾಧ್ಯ ಇಲ್ಲ ಅಂತ ಹಂಸಲೇಖ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.